ಹಾಸನ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ಮಂಗಳವಾರದಂದು ನಡೆದ 14ನೇ ವರ್ಷದ ಪೌರ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದ ಅಂಗವಾಗಿ ಮೆರವಣಿಗೆಯನ್ನು ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಗರವನ್ನು ಸ್ವಚ್ಛವಾಗಿ, ಆರೋಗ್ಯಕರವಾಗಿ ಮತ್ತು ಸುಂದರವಾಗಿ ಉಳಿಸುವಲ್ಲಿ ಪೌರ ಕಾರ್ಮಿಕರ ಪಾತ್ರ ಅನನ್ಯವಾಗಿದೆ. ಬೆಳಗ್ಗೆ ಜನರು ಎದ್ದೇಳುವ ಮುನ್ನವೇ ಅವರು ತಮ್ಮ ಕರ್ತವ್ಯದಲ್ಲಿ ನಿರತರಾಗುತ್ತಾರೆ. ಕಸ ಎತ್ತುವುದು, ಒಳಚರಂಡಿ ಶುದ್ಧಿಗೊಳಿಸುವುದು, ಬೀದಿಗಳನ್ನು ತೊಳೆಯುವುದು ಇವು ಸಮಾಜದಲ್ಲಿ ಅತಿ ಕಷ್ಟಕರವಾದ ಕೆಲಸಗಳು ಎಂದು ಕೃತಜ್ಞತೆ ವ್ಯಕ್ತಪಡಿಸಿದರು. ಮಹಾತ್ಮ ಗಾಂಧೀಜಿ ಹೇಳಿದಂತೆ ಸ್ವಚ್ಛತೆ ದೇವರ ಹತ್ತಿರ ಕೊಂಡೊಯ್ಯುವ ಮಾರ್ಗ. ಈ ಸ್ವಚ್ಛತೆಯ ಹಿಂದಿರುವ ಶ್ರಮ ಪೌರ ಕಾರ್ಮಿಕರದ್ದೇ. ಆದರೆ ದುಃಖಕರ ಸಂಗತಿ ಏನೆಂದರೆ ಸಮಾಜದಲ್ಲಿ ಇವರಿಗೆ ಸರಿಯಾದ ಗೌರವ ಸಿಗುತ್ತಿಲ್ಲ. ಅವರ ಆರೋಗ್ಯ, ಭದ್ರತೆ, ಶಿಕ್ಷಣ ಹಾಗೂ ಬದುಕಿನ ಭರವಸೆಗೆ ಸರ್ಕಾರದಿಂದ ಹೆಚ್ಚಿನ ಗಮನ ಕೊಡಬೇಕಾಗಿದೆ. ಪೌರ ಕಾರ್ಮಿಕರ ಹಕ್ಕುಗಳನ್ನು ಕಾಪಾಡಿ ಅವರ ಶ್ರಮಕ್ಕೆ ಗೌರವ ನೀಡುವುದು ನಮ್ಮ ಕರ್ತವ್ಯ ಎಂದು ಹೇಳಿದರು.
ಮುಖ್ಯವಾಗಿ ನಮ್ಮ ಸಮಾಜದ ಬೆನ್ನೆಲುಬು. ನಾವು ಇವತ್ತು ನಮ್ಮ ನಗರಗಳು, ನಮ್ಮ ಪಟ್ಟಣಗಳು ಸ್ವಚ್ಛವಾಗಿ ಇದ್ದೇವೆ, ಆರೋಗ್ಯಕರವಾಗಿ ಇದ್ದಾವೆ ಮತ್ತು ಸುಂದರವಾಗಿ ಇದ್ದಾವೆ ಅನ್ನೋದಕ್ಕೆ ಕಾರಣ ನಮ್ಮ ಪೌರ ಕಾರ್ಮಿಕರು. ತಮ್ಮ ಇಡೀ ಜೀವನವನ್ನ ನಮ್ಮ ಸೇವೆಗೆ, ಒಂದು ನಗರವನ್ನ ಸ್ವಚ್ಛವಾಗಿಸುವ ತಮ್ಮ ಗುರಿಯಾಗಿಸಿಕೊಂಡು ತಮ್ಮೆಲ್ಲ ಸಂತೋಷಗಳನ್ನ ಬಲಿಕೊಟ್ಟು ತಮ್ಮ ಸೇವೆಯನ್ನ ಸಲ್ಲಿಸ್ತಕ್ಕಂತಹ ಆ ಸಮಸ್ತ ಪೌರ ಕಾರ್ಮಿಕರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತಾ, ಅವರ ಶ್ರೇಯೋಭಿವೃದ್ಧಿಗೆ ಮತ್ತು ಅವರ ಆರೋಗ್ಯದ ಕಡೆಗೆ ಕಾಳಜಿಯನ್ನ ನೀಡಿ ಅಂತ ಮತ್ತೊಮ್ಮೆ ಕರೆ ಕೊಡ್ತಾ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಮಹಾಪೌರ ಗಿರೀಶ್, ಚನ್ನವೀರಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.